ನಮಸ್ಕಾರ ಸ್ನೇಹಿತರೆ, knowledge house YouTube channel ತಮಗೆಲ್ಲ ಸ್ವಾಗತ. ನೋಡಿ, ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾನೆ. ಆಲ್ಮೋಸ್ಟ್ ಆಲ್ ಎಲ್ಲ ವಿಡಿಯೋ ಮಾಡೋದು ಲ್ಯಾಪ್ಟಾಪಲ್ಲೇ. ಎಡಿಟಿಂಗು, ವಾಯ್ಸು ಏನೇ ಇದ್ರೂ ಕೂಡ ಲ್ಯಾಪ್ಟಾಪಲ್ಲೇ ಮಾಡ್ತೀನಿ. ನಂದು ಇನ್ನೊಂದು ಸಿಸ್ಟಮ್ ಇದೆ, ಕಂಪ್ಯೂಟರ್ ಇದೆ, ಅದು ಶಾಪಲ್ಲಿದೆ, ನನ್ನ ಸಿ ಎಸ್ ಸೆಂಟರ್ ಇದೆ, ಅಲ್ಲೇ ವರ್ಕ್ ಮಾಡ್ತೀನಿ. ಅದರಲ್ಲಿ ಯಾವುದೂ ವಿಡಿಯೋ ಮಾಡಲ್ಲ. ಮೊದಲೆಲ್ಲ ಅದರಲ್ಲೇ ವಿಡಿಯೋ ಮಾಡ್ತಿದ್ದೆ. ಅದನ್ನು ವಿಡಿಯೋ ಮಾಡಿ ಅದನ್ನು ಪೆನ್ಡ್ರೈವಲ್ಲಿ ಪೆನ್ಡ್ರೈವ್ ಇದೆ, ಇದರಲ್ಲಿ ಸೇವ್ ಮಾಡಿಕೊಂಡು ನಂತರ ಬಂದು ಮೊಬೈಲಲ್ಲಿ, ಈಗ ನೀವು ನೋಡ್ತಾ ಇಲ್ಲ, ಆ ಮೊಬೈಲಲ್ಲಿ ಕನೆಕ್ಟ್ ಮಾಡಿ ಮತ್ತೆ ಎಡಿಟಿಂಗ್ ಮಾಡ್ತಿದ್ದೆ. ಮೊದಲೆಲ್ಲ ಮೊಬೈಲಲ್ಲೇ ಮಾಡ್ತಿದ್ದೆ, ಬಟ್ ತುಂಬ ಕಷ್ಟ ಆಗೋದು. ಆವಾಗ ಈ ಮೈಕನ್ನು ಯೂಸ್ ಮಾಡ್ತಾ ಇದ್ದೆ ನಾನು. ಅಂತ ಏನು ಕ್ವಾಲಿಟಿ ಬರ್ತಾ, ಸ್ವಲ್ಪ ಸೌಂಡ್ ಇದು ಬರೋದು. ಈಗ ಲ್ಯಾಪ್ಟಾಪ್ ತೊಗೊಂಬಂದು ಲ್ಯಾಪ್ಟಾಪಲ್ಲೇ ಮಾಡ್ತಾ ಇದ್ದೀನಿ. ಲ್ಯಾಪ್ಟಾಪ್ಗೆ ಈ ಒಂದು ಮೈಕನ್ನು ಕನೆಕ್ಟ್ ಮಾಡ್ತೀನಿ. ಇದು ಬೋಯಾ ಅಂತೇಳಿ ಕಂಪ್ನಿದು, ನಾನ್ನೂರ ಐವತ್ತು ರೂಪಾಯಿ ಇದಕ್ಕೆ ಆನ್ಲೈನ್ ಬುಕ್ ಮಾಡಿದೆ, ಚೆನ್ನಾಗಿದೆ. ಈಗ ನೀವು
ಅಚ್ಚಾ.
ಹಳೆ ವಿಡಿಯೋಗಳೆಲ್ಲ ಇದರಲ್ಲೇ ರೆಕಾರ್ಡ್ ಮಾಡಿದ್ದು ತುಂಬ ಚೆನ್ನಾಗಿ ಬರುತ್ತೆ. ಇದು ಮೊಬೈಲಲ್ಲಿ ಕನೆಕ್ಟ್ ಮಾಡಿ ಮಾತಾಡೋಕ್ಕೆ ಚೆನ್ನಾಗಿದೆ, ಪರವಾಗಿಲ್ಲ. ಒಂದು ಲೆಕ್ಕಕ್ಕೆ ಇದಕ್ಕಿಂತ ಇದು ಬೆಟರು. ಈಗ ಇನ್ನೊಂದು ಮೈಕ್ ಬೇಕು, ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದು ಬೇಕು, ಮೊಬೈಲಲ್ಲಿ ವಾಯ್ಸ್ ನಾಯ್ಸ್ ಕ್ಯಾನ್ಸಲೇಷನ್ ಇರಬೇಕು ಅಂತೇಳಿ ಇನ್ನೊಂದು ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಇವತ್ತು ಬಂದಿದೆ. ಅದು ಯಾವ ಥರ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಂದಿಷ್ಟು ತೋರಿಸ್ತೀನಿ. ಯಾಕಂದರೆ ತುಂಬ ಕ್ವಾಲಿಟಿ ಮೈಕ್ ಇದು. ಯಾವ ಕಂಪ್ನಿದು ಅಂದರೆ MAK ಕಂಪ್ನಿದು. ಯಾವ ಥರ ಇದೆ ಇದು, ಇದರ ಸೌಂಡ್ ಸಿಸ್ಟಮ್ ಯಾವ ಥರ ಇದೆ ಅಂತ ಒಂದ್ಸಲ ಈಗ ಅನ್ಬಾಕ್ಸ್ ಮಾಡಿ ನೋಡಿ, ನಂತರ ಅದನ್ನು ಟೆಸ್ಟ್ ಮಾಡೋಣ. ಜಸ್ಟ್ ಓಪನ್ ಮಾಡಿದೆ. ಇದನ್ನು ಈ ಥರ ಸುತ್ತಿದ್ದಾರೆ, ಇದನ್ನು ಚೆನ್ನಾಗಿ ಇದನ್ನು ಮಾಡ್ತಾರೆ. ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು ಎರಡೂವರೆ ಸಾವಿರ ರೂಪಾಯಿ ಬಿತ್ತು. ಅಮೆಜಾನ್ ಕೂಡ ಸೇಮ್ ಇದೆ. ನಾನು ಫ್ಲಿಪ್ಕಾರ್ಟಲ್ಲಿ ಇರೋದ್ರಿಂದ ಅಲ್ಲಿ ಆರ್ಡರ್ ಮಾಡಿದೆ. ನೋಡಿ, ಈ ರೀತಿ ಇದೆ. ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಯಾವ ಕಡೆ ಇದೆ? ಹಾಂ, ಓಕೆ, ಇದೆ ನೋಡಿ ಈ ರೀತಿ. ಓ ನೈಸ್, MAK ಕಂಪ್ನಿದು. ಮೊಬೈಲಿಗೆ ಕನೆಕ್ಟ್ ಮಾಡ್ಬೋದು, ಲ್ಯಾಪ್ಟಾಪ್ಗೆ, ಕಂಪ್ಯೂಟರ್ಗೆ, ಕ್ಯಾಮ್ರಾ ಇದ್ರೂ ಕೂಡ ನೀವು ಕನೆಕ್ಟ್ ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ಈ ರೀತಿ ಅನ್ಬಾಕ್ಸ್ ಆಯಿತು. ಇದನ್ನೆಲ್ಲ ಸ್ವಲ್ಪ ಸೈಡ್ ಇಟ್ಕೊಳ್ಳೋಣ. ಈಗ ಇದು ಮಧ್ಯದಲ್ಲಿರೋದು, ಇದು ಏನೋ ಕೊಟ್ಟಿದ್ದಾರೆ, ಆಮೇಲೆ ನೋಡೋಣ ಇದ್ರ ಬಗ್ಗೆ. ಅದೇ ರೀತಿ ಇನ್ನೊಂದಿದೆ ನೋಡಿ, ಈ ರೀತಿ ಇಲ್ಲೇ ಬಟನ್ಸ್ ಎಲ್ಲ ಇದ್ದಾವೆ, ನೋಡೋಣ ಅದೇನಂತ ಆಮೇಲೆ. ಅದ್ರ ಜೊತೆಗೆ ಇದು ಇದು ಮೊಬೈಲ್ ಕನೆಕ್ಟ್ ಮಾಡೋದು. ಈ ಕಡೆ ಒಂದು ಕೊಟ್ಟಿದ್ದಾರೆ, ಈ ಕಡೆ ಸಿ ಪಿನ್ ಕೊಟ್ಟಿದ್ದಾರೆ, ಈ ಕಡೆ ಇದು ಐಪೋಡ್ ಅನ್ಕೋತೀನಿ, ಇದು ಈ ಆ್ಯಪಲ್ ಫೋನ್ ಇರ್ತಲ್ಲ ಅದು ಕನೆಕ್ಟ್ ಮಾಡೋದು. ಇದು ಏನು ಸಿ ಪಿನ್ ಇರೋದಕ್ಕೆ ಬರುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಸದ್ಯಕ್ಕೆ ಇದನ್ನು ಕೂಡ ಸಿ ಪಿನ್ ಇರೋದು ಸೈಡ್ ಇಟ್ಬಿಡೋಣ. ನಂತರ ಇದ್ರೊಳಗಡೆ ಏನಿದೆ ನೋಡಿ, ಕವರು. ಓಕೆ, ನಂತರ ಇದು ಒಂದು, ಇದು ಇಲ್ಲೇ ಚಾರ್ಜ್ ಮಾಡೋದಕ್ಕೆ ಇದು ಸಿ ಪಿನ್ ಚಾರ್ಜರ್ ಎರಡು ಕೊಟ್ಟಿದ್ದಾರೆ ಏನಪ್ಪ ನೋಡಂತ. ಓ, ಇದು ಸಣ್ಣ ಪಿನ್ನು, ದೊಡ್ಡ ಪಿನ್ನು, ಎರಡು ಎರಡು ಸಿ ಪಿನ್ನೇ ಇವು. ಮತ್ತು ಎರಡು ಕನೆಕ್ಟ್ ಕೊಟ್ಟಿದ್ದಾರೆ, ಒಂದು ಹೋದ್ರೆ ಒಂದು ಇರಲಿ ಅಂತ. ಡಾಕ್ಟರ್ ಬರೀತಾರಲ್ಲ, ಎರಡು ಗುಳಿಗೆ ಒಂದು ಕರಾಮ ಇಲ್ಲ ಇನ್ನೊಂದು ಕರಾಮ ಆಗಲಿ ಅಂತೇಳಿ, ಎರಡು ಮೂರು ಮೂರು ಗುಳಿಗೆನ ಆ ಥರ ಇವರು ಒಂದೇ ಕನೆಕ್ಟ್ ಕೊಟ್ಟು ಎರಡು ವೈರ್ ಕೊಟ್ಟಿದ್ದಾರೆ. ಈತ ಮೊಬೈಲ್ ಚಾರ್ಜ್ ಮಾಡ್ಕೋಬೋದು, ಇತ್ತಾಗ ಇದನ್ನು ಕೂಡ ಚಾರ್ಜ್ ಮಾಡಲಿ ಅಂತ. ಏ ಅದಂತಲ್ಲ, ಇಲ್ಲಿ ಎರಡು ಇದಾವಲ್ಲ, ಅದಕ್ಕೋಸ್ಕರ ಎರಡು ಕೊಟ್ಟಿರ್ಬೇಕು ಅನ್ಕೋತೀನಿ. ನೋಡಿ, ಇದು ಒಂದಿದೆ. ಹ್ಞೂ ಓ, ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ, ಎರಡು ಇದಾವಲ್ಲ, ಎರಡು ಮಕ್ಕಳು
చూసారా సార్ డబుల్ యాక్షన్?
ಚಾರ್ಜ್ ಆಗಂತೇಳಿ ಎರಡು ಕೊಟ್ಟಿದ್ದಾರೆ. Correct correct. ಇದು ಎರಡು ಸ್ವಿಚ್, ಇದು ಯಾಕೆಲ್ಲ ಯೂಸ್ ಆಗುತ್ತೆ ಅಂತ ನೋಡೋಣ ಆಮೇಲೆ. ನೋಡಿದೆ ಈ ರೀತಿ ಇಟ್ಕೊಳ್ಳೋದು, ಇಟ್ಕೊಂಡು ಹಾಕೋದಕ್ಕೆ ಇಟ್ಟಿರೋದು. ಒಟ್ಟಾರೆಯಾಗಿ ಇಷ್ಟು ಡಿವೈಸ್ಗಳು ಬಂದಿದೆ. ಒಂದು ಇದು, ಒಂದು ಎರಡು, ಇದೊಂದು, ಇದೊಂದು ಮೂರು, ಇದು ಚಾರ್ಜಿಂಗ್ ಇದೆ, ಇದು ಒಂದು ಬಾಕ್ಸ್ ಎಲ್ಲ ಕನೆಕ್ಟ್ ಮಾಡಿ. ಇದು ನಮ್ಮ ಬೋಯ ಯಾವಾಗ ಯೂಸ್ ಆಗುತ್ತೆ ಅವಾಗ ಯೂಸ್ ಮಾಡೋಕೆ ಬರುತ್ತೆ. ಈಗ ಇದನ್ನು ಸೈಡಿಗೆ ಸೈಡ್
ಅಬ್ಬಾ ಸಾಯಿರಾಮ್.
ಯಾವ ರೀತಿ ಕನೆಕ್ಟ್ ಮಾಡೋದು ಇದನ್ನು? ಸಖತ್ತಾಗಿದೆ, ಪರವಾಗಿಲ್ಲ. ನಾಯ್ಸ್ ಕ್ಯಾನ್ಸಲೇಷನ್ ಯಾವ ಥರ ಬರುತ್ತೆ ಅಂತ ನೋಡಬೇಕಷ್ಟೇ. ಇವು ಎಲ್ಲ ಯಾವ ಥರ ಬರುತ್ತೆ ಮುಂದೆ ಬರೋ ವಿಡಿಯೋಗಳು. ಇದು ಸ್ಟಿಕರ್ ತೆಗೆದುಬಿಡೋಣ. ಈ ಮೂರು ಡಿವೈಸ್ ಇದು ಕೂಡ ಸೈಡ್ಗೆ ಇಟ್ಟುಬಿಡೋಣ. ನಂದು ಮತ್ತು ಇದೊಂದು ಇದು ಬ್ಯಾಟ್ರಿ ನೋಡಿ, ಇದು ಚಾರ್ಜರ್, ಇದು ಎಲ್ ಇ ಡಿ ಬಲ್ಬ್ ಥರ ಇರುತ್ತೆ, ಬೆಳಕಾಗಲಿ ಅಂತ ತೊಗೊಂಡಿದ್ದು. ಒಮ್ಮೆ ಕರೆಂಟ್ ಹೋಗಿರುತ್ತೆ, ವರ್ಕ್ ಮಾಡೋಕ್ಕೆ, ಓದೋಕ್ಕೆ ಕೂಡ ಅದು ಯೂಸ್ ಆಗುತ್ತೆ. ತ್ರೀ ಪಿನ್ ಇದೆ, ಮತ್ತು ಕೆಳಗಡೆ ಕೂಡ ಇದೆ ಇದು.
ಅಚ್ಚಾ.
ಇಲ್ಲ ಲೈಟ್, ಇಲ್ಲ ಕೂಡ ಲೈಟ್ ಹತ್ತುತ್ತೆ. ಇಷ್ಟು ಮುಟ್ಟಿದ್ರೆ ಆಫ್ ಆಗುತ್ತೆ, ಇದು ಇಷ್ಟು ಮುಟ್ಟಿದ್ರೆ ಆಫ್ ಆಗುತ್ತೆ, ಮತ್ತೆ ಮುಟ್ಟಿದ್ರೆ ಮತ್ತೆ ಆನ್ ಆಗುತ್ತೆ. ಮೂರು ರೀತಿ ಲೇಯರ್ ಇದೆ. ಇದನ್ನು ಕೆಲವು ದಿವಸ ಹಿಂದೆ ತೊಗೊಂಡಿದ್ದೆ ನಾನು, ಇದು ಕುರಿತಾಗಿ ನಾನು ವಿಡಿಯೋ ಮಾಡಲಿಲ್ಲ, ನನಗೆ ನೆನಪಲ್ಲ. ಇದು ಕೂಡ ನನಗೆ ಯೂಸ್ ಆಗುತ್ತೆ. ಇದು ಇಷ್ಟು. ಇದ್ರ ಬಗ್ಗೆ ಯಾವ ಥರ ರಿವ್ಯೂ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಈಗ ಜಸ್ಟ್ ಯೂಸ್ ಮಾಡ್ತೀನಿ, ನೋಡೋಣ ಬನ್ನಿ ಯಾವ ಥರ ಕನೆಕ್ಟ್ ಆಗುತ್ತೆ ಅಂತ.
ಹಾಂ, ಈಗ ಅದನ್ನು ಮೈಕ್ ಕನೆಕ್ಟ್ ಕನೆಕ್ಟ್ ಮಾಡಿದ್ದೀನಿ. ಅದರ ಸೌಂಡ್ ಯಾವ ಥರ ಇದೆ ನೋಡಿ. ಹಳೆ ಸೌಂಡು ಈ ಸೌಂಡು ಸ್ವಲ್ಪ ಡಿಫ್ರೆನ್ಸ್ ಅನಿಸ್ಬೋದು. ನಮಸ್ಕಾರ ಸ್ನೇಹಿತರೆ, knowledge house YouTube channel ತಮಗೆಲ್ಲ ಸ್ವಾಗತ. ಓಕೆ, ಈ ಥರ ಇದು ಈ ಸೌಂಡ್ ಯಾವ ಥರ ಕೇಳಿಸುತ್ತೆ ಈಗ ಮ್ಯಾಕ್ ಮೈಕಿಂದು ಅಂತ ನೀವೇ ಹೇಳಬೇಕು. ಓಕೆ, ಸೌಂಡ್ ಕ್ಲಿಯರಿಟಿ ಚೆನ್ನಾಗಿದೆ ಅನ್ಕೋತೀನಿ.